ರೈತರು ತರಬೇಕು ಅಂತ ಹೇಳಂದ.
ಅಲ್ಲ ಸರ್, ಫಸ್ಟ್ ಅವ್ರ ಚೀಲ ಸೇರಿ ಎಷ್ಟು ಬರ್ಬೇಕು ಹೇಳಿ.
ಒಂದು ಚೀಲ ನಮ್ಮ ಚೀಲ ಅಲ್ಲ, ಚೀಲ ಅಲ್ಲ, ಚೀಲ ಅವರವು.
ಒಂದ್ ಕೆಜಿ.
ಸರ್, ನಮ್ಮ ನಮ್ಮ ನಮ್ದು ಇಷ್ಟೇ, ರೈತರು ನೋಟಿಸ್ ಬೋರ್ಡ್ಗೆ ಹಾಕ್ಬೇಕು.
ಐವತ್ತೊಂದು
ರೈತ ರಾಗಿ ತರಬೇಕಾದ್ರೆ ಐವತ್ತು ಕೆಜಿ ನಾನೂರು ಗ್ರಾಮ್ ರೈತ ತರಬೇಕು.
ಅವರೇ
ನಿಮ್ಮ ಚೀಲ ಸೇರಿ ಐವತ್ತೊಂದು ಕೆಜಿ ತೂಕ ಆಗಬೇಕು.
ಮಾಡ್ತೇವೆ ಬಿಡಿ ಸರ್,
ಅಷ್ಟನ್ನೇ ಮಾಡಬೇಕು. ಆಮೇಲೆ ತಿರ್ಗಾ ಅದನ್ನ ರೈತ ತರ್ಬೇಕಾದ್ರೆ ಒಂದೂವರೆ ಕೆಜಿ ಇದ್ದ ತರ್ರಿ ಅನ್ನೋದು, ಅವ ತಿರ್ಗಾ ನೀವು ಒಂದು ಚೀಲ ಐತಿ ಎಲ್ಲ ನೂಕೊಂಬಿಟ್ಟು ಎಲ್ಲ ಲಾರಿ ಅಯ್ಯ ಬಿಡ್ ಗೀಕಿಬಿಟ್ಟು ಎಲ್ಲ ರೈತರನ್ನ ಮುಳುಗ್ಸಂತ ಕೆಲಸ ನೀವು ಇವತ್ತು ಮಾಡ್ಕೊಡ್ದು. ಹೋದ್ ಸರಿ ಬಂದಿದ್ದಾರೆ ಟ್ರೇಡಿಂಗ್ನವ್ರು ಎಲ್ಲ ಒಂದೊಂದು ಕೋಟಿಗಟ್ಟಲೆ ಹೊಡ್ಕೊಂಡು ಹೋಗಿದ್ದಾರೆ ನಮಗೆ ನನಗೆ ಕಾಣಂಗೆ. ಇಲ್ಲಿ ಸರ್ ಡೈಲಿ ಹತ್ತು ಇಪ್ಪತ್ತು ಚೀಲ ರಾಗಿ ಉದುರಿರೋ ನಾನು ನೋಡಿದ್ದೀನಿ ಸಾಯಂಕಾಲದಾಗ. ಯಾಕೆ ಉದುರ್ತವೆ ಅಂತಂದ್ರೆ ರೈತ ಒಂದೂವರೆ ಒಂದೂವರೆ ಒಂದು ಕ್ವಿಂಟಲಿ ಮೂರು ಕೆ ಜಿ, ಇಲ್ಲೇ ಮೂರು ಕೆ ಜಿ ಉದುರ್ಸ್ಕೊಂಡ್ರೆ ಎಷ್ಟದು ಬೈದದು?
ಮಾಡ್ತಾರೆ.
ನಾನ್ನೂರು ಕ್ವಿಂಟಲ್ ನಾಲ್ಕುನೂರು ಹನ್ನೆರಡು ಕ್ವಿಂಟಲ್ ರಾಗಿ ಅದು ಯಾಕೆ ಉದ್ಧಾರ ಆಗಲ್ಲ ಅಧಿಕಾರಿಗಳು? ಆಮೇಲೆ ಇಲ್ಲಿ ಇಲ್ಲಿ ಕೆಲಸ ಮಾಡೋರಲ್ಲವ. ಇವತ್ತು ನಾವು ರೈತರು ನಾಲ್ಕು ಚೀಲ ರಾಗಿ ಬೆಳೆಯೋಕೆ ನಮ್ಮ ರಾತ್ರಿ ಹೋಗ್ಲು ಸೋತ್ ಬಿಸಿಲ ನಾಳೆ ಬಂದು ನಾಲ್ಕು ಚೀಲ ಬೆಳೆಯೋಕ್ಕಲ್ಲ. ಇಲ್ಲಿ ತೂಕ ಮಾಡೋರು ಐದೈದು ಚೀಲ ದಿನ ತೂಕ ಮಾಡ್ಕೊಂಡು ಹೋಗ್ತಾರೆ. ಮೂವತ್ತು ದಿವಸಕ್ಕೆ ಎಷ್ಟು ಕ್ವಿಂಟಲ್ ರಾಗಿ ಅದು?
ಮಾಡ್ತಾ ಮಾಡ್ತಾ ಇಲ್ಲ ಅಂತ ಹೇಳಿ ನಾವು ಅದ್ರ ಬಗ್ಗೆ ಮಾಡ್ತೀವಿ.
ಅದನ್ನ ನೀವು ಅವಕಾಶ ಕೊಡ್ಕೂಡ್ದು. ಅವಕಾಶ ಕೊಟ್ಟರೆ ಒಂದು ವಾರದೊಳಗೆ ಅಮಾನತ್ ಮಾಡೋ ಕೆಲಸ ಮಾಡ್ತೀವಿ ನಾವು ರೈತ. ಅದಕ್ಕೆ ಇವತ್ತು ತುರುವೇಕೆರೆ ತಾಲೂಕಿನವರು, ಚಿನಾಳಿ ತಾಲೂಕು, ಇಲ್ಲೇ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಬಂದರು.
ಶಿರಾ.
ನಾಳೆ ಹತ್ತು ಗಂಟೆಗೆ ತಾಲೂಕು ಆಫೀಸಿನ ಮುಂದೆ ಧರಣಿ ಸತ್ಯಾಗ್ರಹ ಇದೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಡಿ ಸಿ ಅವರು, ತಹಸೀಲ್ದಾರರು, ನಿಮ್ಮ ಟ್ರೇಡಿಂಗ್ನವರು, ಸೆಕ್ರೆಟರಿಗಳು ಎಲ್ಲರೂ ಕೂಡ ಆ ಜಾಗಕ್ಕೆ ಬರಬೇಕು. ಅದನ್ನ ನೀವು ಯಾವ ರೀತಿ ಮಾಡ್ತೀರಾ ಅನ್ನೋದು ಅಲ್ಲಿ ಡಿ ಸಿ ಅವರು, ಮೇಡಮ್ ಅವರು ನಿಮ್ಗೆ ಆದೇಶ ಮಾಡ್ತಾರೆ. ಅದೇ ಪ್ರಕಾರ ನಡ್ಕೊಂಡು ಹೋಗ್ಬೇಕು. ಇಲ್ಲ ಅಂದ್ರೆ ನಾವು ಇಲ್ಲಿ ಏನಾರು ಇದು ಮಾಡಿದ್ರೆ ನಿಮ್ಮನ್ನು ಕೂಡಲೇ ಅಮಾನತ್ ಮಾಡೋ ಕೆಲಸ ಸರ್ಕಾರಕ್ಕೆ ಮುನಿಯಪ್ಪನವ್ರಿಗೂ ಆದೇಶ ಕೊಟ್ಟಿವಿ. ಅವರು ಟಿ ವಿಲಿ ಹೇಳಿದ್ದಾರೆ. ಅಂಥದ್ದು ಏನಾರು ಬಂದರೆ ಕೂಡಲೇ ಅಧಿಕಾರಿಗಳು ಅಮಾನತ್ ಮಾಡ್ರಿ ಅಂತ ಹೇಳಿ ಡಿ ಸಿ ಅವ್ರಿಗೆ ಆದೇಶ ಮಾಡಿದ್ದಾರೆ. ಮೊನ್ನೆ ಡಿ ಸಿ ಆಫೀಸ್ಗೆ ಹೋಗಿದ್ದೀವಿ, ತಾಲೂಕು ಆಫೀಸ್ಗೆ ಹೋಗಿದ್ದೀವಿ, ನಿನ್ನೆ ತುಮಕೂರು ಮಾರ್ಕೆಟ್ಗೆ ಹೋಗಿ ತೂಕ ಮಾಡಿಸಿದ್ವಿ. ರಾಗಿ ಕಪ್ಪು ಬಿಳಿ ಲೆಕ್ಕ ಇಲ್ಲ ಸರ್.
ಸರ್, ನಮಗೆ ರಾಗಿ ಕಪ್ಪು ಬೇಡಲ್ಲ, ಇದು ಇದು ಸಾಕು ಸರ್.
ಹಾಂ
ಕಪ್ಪಿದೆ ಸಮಸ್ಯೆ, ಅದಕ್ಕೆ ಇಟ್ಟಿರ್ಬೇಕು, ಇಟ್ಟಿರ್ಬೇಕಷ್ಟೇ.
ಹಾಂ ಅಲ್ಲ ನಾವು ಅದು ಸರ್ ಧೂಳು ಮಣ್ಣು ಕಸ ಬಿಟ್ಟು ಮೊನ್ನೆ ಡಿ ಸಿ ಅವ್ರಿಗೆ
ರಾಗಿ
ಈಗ ದೊಡ್ಡ ರಾಗಿ ದೊಡ್ಡಬಳ್ಳಾಪುರ ದೊಡ್ಡ ರಾಗಿ ಕಪ್ಪಲ್ಲೇ ಬರುತ್ತೆ.
ತುಮಕೂರಾಗ ಹೇಳಿದೀವಿ ಸರ್, ಕಪ್ಪು ತಳಿ ಲೆಕ್ಕ ಅಲ್ಲ, ದೊಡ್ಡ ರಾಗಿ ಕಪ್ಪು ರಾಗಿ ಈ ತಳಿ ರಾಗಿ ಅಲ್ಲ, ಧೂಳು ಮಣ್ಣು ಬಿಟ್ಟು ರೈತರು ಎಲ್ಲ ರಾಗಿ ತಗೊಳ್ರಿ.
ಅದನ್ನ ತಳಿ ರಾಗಿನ ಕಲರ್ನ ಕೊಡ್ರಿ ಅಂದ್ರೆ ಆಗಲ್ಲ
ತೀರ
ಏನ್ ಮಾರ್ಕೆಟ್ನಿಂದ ಬರೋ ಲಾರಿ ಮಾಡಿ ತುಂಬೋದನ್ನ ಅದನ್ನ ಅವಾಯ್ಡ್ ಮಾಡ್ರಿ, ಅವರ ಹಿಂದಕ್ಕೆ ಕಳ್ಸೋಂಥ ಕೆಲಸ ಮಾಡ್ರಿ. ಅವಾಗ ಕ್ಲೀನಾಗಿ ಮಾರ್ಕೆಟ್ ನಡೆಯುತ್ತೆ.
ಸರ್, ಈಗ ನಾವು ಕಪ್ಪರಾಗಿ ಕಪ್ಪರಾಗಿ ಚೆನ್ನಾಗಿದ್ದಾವೆ, ಕಪ್ಪು ಏನಾಗಿವಲ್ಲ, ಹಿಟ್ಟು ಚೆನ್ನಾಗಿರ್ಬೇಕಷ್ಟೇ, ಹಿಟ್ಟಿರ್ಬೇಕಷ್ಟೇ.
ಹಾಂ, ನೀವು ಅದನ್ನ ದುಡ್ಡು ತಗೊಂಬಿಟ್ಟು ಆ ಮಾರ್ಕೆಟ್ ಬರೋ ರಾಗಿಗಳನ್ನೆಲ್ಲ ತಗೊಂಬಿಟ್ಟು ತುಂಬಿಟ್ಟು ಏ ಬಿಡಿಸಿ ಮಾಡಿಬಿಟ್ಟು ಮಾಡೋ ಅಂತ ಕೆಲಸ
ಅದು ಬಿಟ್ಟು ತಿಂದು ರಾಗಿ ಇರ್ತವೆ.
ಸರ್.
ಮಾಡಕ್ ಹೋಗ್ಬೇಡ್ರಿ.
ಹ್ಞೂ ಸರ್,
ಅದೇನೆ ರೈತರಿಗೆ ಮೋಸ ಆಗಬಾರ್ದು ಅಷ್ಟೇ ನಾವು ಕೇಳ್ತಾ ಇರೋದು.
ಹ್ಞೂ,
ನಾನು ಸರ್
ಯಾವುದೇ ಕಾರಣಕ್ಕೂ ಯಾವ ಒಬ್ಬ
ಸರ್, ಈಗ
ನಾವೆಲ್ಲ
ರೈತರಿಗೂ ಮೋಸ ಆಗಬಾರ್ದು.
ಬೋರ್ಡ್ ಹಾಕ್ರಿ, ಬೋರ್ಡ್ ಹಾಕ್ರಿ, ಇಷ್ಟೇ ತರಬೇಕು ಅಂತ.
ನೋಟಿಸ್ ಬೋರ್ಡ್ ಇಷ್ಟೇ ತರಬೇಕು ಅಂತ ಹಾಕ್ರಿ.
ಕ್ಲೀನಿಂಗ್
ಆಮೇಲೆ
ಆಮೇಲೆ ಇನ್ನೊಂದು ಸರ್, ನೋ
ಹೆಂಗನ ಹಾಕ್ಲಿ.
ಹಮಾಲಿ ದುಡ್ಡು
ತೂಕಕ್ಕಿಂತ ಮುಖ್ಯವಾಗಿ ರೈತರು ರಾಗಿ ತರಬೇಕಾದ್ರೆ ನಿಲೆ ಎತ್ಕೊಂಡು ತೂಕ ಒಂದಾಡ್ಕೊಂಡು ಧೂಳುಲ್ದಂಗೆ ಒಳ್ಳೆ ರಾಗಿ ತಗೊಂಬರ್ಬೇಕು ಅಂತ ಬರೀರಿ. ಯಾಕೆ ಇನ್ನೊಂದ್ಸರಿ ತೂಕ ಮಾಡ್ಕೊಂಡು ತಗೊಂಬರ್ಲಿ.
ಹಮಾಲಿ ದುಡ್ಡು ನಾವು ರೈತರು ಕೊಡಲ್ಲ.
ಅಲ್ಲ ಸರ್, ನಾವು ಇದು ಏನು ಇದು ಮಾಡಿ ಹೇಳಿರ್ತಾರೆ, ಮೀಟಿಂಗಲ್ಲಿ ಹೇಳಿ ಮಾಡಿರ್ತಾರೆ
ಹೇಳದಲ್ಲ, ಇಲ್ಲಿ ಬೋರ್ಡ್ ಹಾಕ್ರಿ.
ಸರ್ ಮೀಟಿಂಗ್ ಎಲ್ಲ ಅಲ್ಲಿ ಅಲ್ಲಿ ಬರೀರಿ.
ಹಮಾಲಿ ದುಡ್ಡು ಹಮಾಲಿ ದುಡ್ಡು ನಾವು ಕೊಡಲ್ಲ.
ಅಲ್ಲ, ಇವರೇ ರಿಜಿಸ್ಟ್ರೇಷನ್ ಮಾಡಿರ್ಬೇಕಲ್ಲ.
ಹಾಂ, ನೀವು ನೋಟಿಸ್ ಅಂಟಿಸೋದ್ರ ಮ್ಯಾಕೆ ರೈತ ಧೂಳುಲ್ದಂಗೆ ತಗೊಂಬರ್ಬೇಕು, ತಂದ್ರೆ ರಿಜೆಕ್ಟ್ ಮಾಡ್ಕೊಳ್ತೀವಿ ಅಂದ್ರಿ. ಅವರೆಲ್ಲ ನಿಲೆ ಎತ್ಕೊಂಡು ಕ್ಲೀನ್ ಹತ್ತಾರೆ. ಆ ನಿಲೆ ಎತ್ಕೊಂಡು ತರದಂಥ ಕೆಲಸಗಳು.
ಈಗ ನೀವು ಅಲ್ಲಿ ಮೀಟಿಂಗಲ್ಲಿ ಮಾತಾಡಿದ್ರ ಕಟ್ಗ ಜಾಕ್ಸ್ಬಿಟ್ಟು ಮನೇಲಿ ಇಟ್ಕೊಳ್ರಿ. ರೈತರಿಗೆ ಗೊತ್ತಾಗಬೇಕು ಅಂತ ನಾವೇ ಹೇಳ್ತಿರೋದು. ಅದನ್ನ ರೈತರಿಗೆ ಮುಟ್ಟಿಸ್ರಿ ವಿಚಾರವ. ನೀವು ಮೀಟಿಂಗಲ್ಲಿ ಮಾತಾಡೋದು ಕಟ್ಕೊಂಡು ರೈತರಿಗೆ ಹೆಂಗ್ ಗೊತ್ತಿರುತ್ತೆ?
ಇಲ್ಲ ಸರ್, ಸರ್ ಮೊದಲು ಒಂದು ಇತ್ತು ಹೇಳ್ತೀನಿ ಹೇಳ್ತೀನಿ ಮೊದಲು ಗ್ರೇಡರ್ ಇರ್ತೀವಿ ರಾಗಿ ಅವರು ಅವರು ಸ್ಯಾಂಪಲ್ ತಂದು ಕೊಡೋಲ್ಲ ಒಂದು ಕೆ ಜಿನ ತಂದು ಕೊಡುವಾಗಲೇ ನಾವೆಲ್ಲ ಇನ್ಸ್ಟ್ರಕ್ಷನ್ ಕೊಡುವ, ನೋಡಪ್ಪ ರಾಗಿ ಕ್ಲೀನಾಗಿರಬೇಕು, ಇದೇ ಥರ ತರಬೇಕು, ಹಿಂಗೆ ಮಾಡಬೇಕು ಅಂತೆಲ್ಲ ಮಾಡಿ ಮಾಡ್ತಿದ್ವಿ. ಈ ಸಲ ಒಂದು ಸ್ವಲ್ಪ ಗ್ರೇಡ್ ತರಿಸ್ಬಿಟ್ಟವ್ರೆ.
ಈಗಲೂ ಹಂಗೆ ಐತೆ.
ನಾ ಅದೇ ಈಗ ಫ್ಯಾಕ್ಟ್ ಹೇಳ್ತೀನಿ, ಒಂದು ಕೆ ಜಿ ಶಾಂಪಲ್ ತಗೋ, ಅವನ ಹೆಸರು ಬರೆಯುವ, ಅವನ ನಂಬರ್ ಹಾಕಿವ, ಇಟ್ಕೊಳ್ಳಿವ, ಇದೇ ರೀತಿ ಬರ್ಬೇಕಂತ ತರಬೇಕು ನೀವು ಅಂತ ಹೇಳಿ ಇನ್ಸ್ಟ್ರಕ್ಷನ್ ಕೊಟ್ಬಿಟ್ಟು ಕ್ಲೀನಾಗಿರ್ಬೇಕು ಅಂತ ಹೇಳ್ತಿದ್ವಿ.
ಹ್ಞೂ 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 ಹ್ಞೂ
ಈ ಸಲ ಅದೇನೋ ಅದನ್ನು ತಪ್ಪಿಸ್ತಾರೆ.
ಹ್ಞೂ ಗ್ರೇಡಿಂಗ್ ಇಲ್ಲ, ನಿಮ್ಮದೇ ಜವಾಬ್ದಾರಿ.
ಈಗ ನಾವೇ ಹೇಳ್ಬೇಕು, ನಾವೇ ಇಲ್ಲ ಈ ಸಲ ತಪ್ಪಿಸ್ತಾರೆ. ಇಲ್ಲ, ಇನ್ನೊಬ್ಬ ಯಾರೋ ಥರ್ಡ್ ಪಾರ್ಟಿ ಎಸ್ I ಅಂತ ಒಬ್ರು ಕೊಟ್ಟವ್ರು, ಆ ಥರ ಯಾರೋ ಏಜೆನ್ಸಿಯಲ್ಲಿ
ಹಾಂ
ಗ್ರೇಡರ ಗ್ರೇಡರ
ಹ್ಞೂ ಹ್ಞೂ ಹ್ಞೂ
ಗ್ರೇಡರ್ ಗ್ರೇಡರ್ ಅಂದರೆ ಅಸಹ್ಯ ಇರುತ್ತೆ. ಈಗ ಆ ಗ್ರೇಡರ್ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ತೆಗೆದ್ಬಿಟ್ಟಾರೆ ಸರ್.
ಹಾಂ ಹಾಂ ಹಾಂ
ಹಾಂ ಹಾಂ
ಅವ್ರನ್ನೇ ನಾನು ಸ್ಟಾಪ್ ಕೊಡೋಲ್ಲ ಅಂತ
ಹಾಂ ಹಾಂ
ಹಾಂ
ಹಂಗಾಗಿ ತೆಗೆದ್ಬಿಟ್ಟು ಅದ್ಯಾರೋ ಅಸಹ್ಯ ಅಂತ ಕೊಟ್ಟವ್ರೆ.
ಹ್ಞೂ ಹ್ಞೂ
ಅವ್ರು ಬಂದು ನೋಡ್ಬೇಕಾಗಿತ್ತು. ನಾವು ಡೇಟು ಈಗ ಅದನ್ನು ಈಗ ಒಂದು ಸಲ ಈಗ ಮಾಡಬೇಕು ಅಂತಂದರೆ ಹತ್ತು ವರ್ಷ ತರಿಸ್ಬಿಟ್ಟು ಶಾಂಪಲ್ ತರಿಸ್ಬಿಟ್ಟು ಅದು ಸಹ ಇನ್ನೊಂದು ಎರಡು ಸಲ ಕೆಲಸ ಆಗುತ್ತೆ ಅಂದ್ಬಿಟ್ಟು ನಾವು ಇದು ಮಾಡೋಕೆ ಹೋಗಿಲ್ಲ ಅಷ್ಟೊಂದು.
ಹ್ಞೂ
ಅದು ಮೊದಲೆಲ್ಲ ಮಾಡ್ತಿದ್ದು ಅದನ್ನು
ಸರಿ, ಅದೇನು ಇಲ್ಲ, ಅದೇನು
ಆಯ್ತು ಸರ್, ಈಗ
ಡೇಟ್ ಕೊಡು, ಅವಾಗ ಡೇಟ್ ಕೊಡೋ ಮಾಡ್ತಿದ್ವು
ಬೇಡ, ಅದೇನು ಬೇಡ.
ಈಗ ಫ್ಲೆಕ್ಸಲ್ಲಿ ದೊಡ್ಡದಾಗಿ ಹಾಕ್ಸಿ.
ರೈತರು ತರೋದು ಒಳ್ಳೆ ರಾಗಿ ತರ್ತಾರೆ, ಈ ವರ್ಷದ ರಾಗಿ ತರ್ತಾರೆ.
ಸರ್. ರೈತರು ಸರ್, ರೈತರದ್ದು ಮ ಹ್ಞೂ ಹ್ಞೂ
ಒಂದು ನಿಮಿಷ ಕೇಳಿ, ಒಂದು ನಿಮಿಷ ಕೇಳ್ರಿ. ನಿಮಗೆ ಎಲ್ಲಿ ಎಡವಟ್ಟು ಮಾಡ್ತಾರೆ ಅಂದರೆ ಅಂಗಡಿಗಳವರು ಸೆಕೆಂಡ್ಸು ಕೊಂಡ್ಕೊಂಡು ಸೊಸೈಟಿದೆಲ್ಲ ಇಕ್ಕಿರ್ತಾರಲ್ಲ, ಅವರು ಅಷ್ಟು ಕಲಬೆರಕೆ ಮಾಡ್ಕೊಂಡ್ ತಂದು ನಿಮಗೆ ಕೊಡ್ತಾರೆ. ಅದನ್ನ ನೀವು ಏನಾರ ಮಾಡ್ಕೊಳ್ರಿ,
ರೈತರು ನಾವು ನೋಡಿ ಸರ್, ರೈತರು
ರೈತರದನ್ನ ನೀವು ತಗೊಳ್ರಿ, ಅವ್ರದ್ದು ಕ್ಲೀನಾಗಿರುತ್ತೆ ರಾಗಿ.
ನಮ್ಮ ಸರ್ ರೈತ
ಆಮೇಲೆ ನೀವು ಮಾಡ್ತಿರೋ ತಪ್ಪು, ಕೊಂಡ್ಕೊಳೋ ದಿನಾಂಕ ಸರ್ಕಾರ ನಿಗದಿ ಮಾಡಿತ್ತಲ್ಲ, ಅವತ್ತು ಕೊಂಡ್ಕೊಂತ ಇಲ್ಲ, ನೀವು ಇವತ್ತು ಮಾಡ್ಬೇಕಾಯ್ತು.
ಹ್ಞೂ ಹ್ಞೂ ಸ್ವಲ್ಪ ಮೂರು ಎರಡು ತಿಂಗಳು ಲೇಟ್ ಮಾಡಿಬಿಟ್ರು,
ಈಗ ಈ
ಹಾಂ
ಎರಡು ತಿಂಗಳು ಲೇಟ್ ಮಾಡಿಬಿಟ್ರು.
ಇಲ್ಲಿ ಕೇಳಿ, ಈ ಟೈಮ್ ನಮ್ಗೆ ಎಕ್ಸ್ಟೆಂಡ್ ಕೊಡಲೇಬೇಕು ನೀವು.
ಹಾಂ
ನಾವೆಲ್ಲ ಮಾಡೋದು, ನೀವು
ನೀವು ಇವರೆಲ್ಲಿ ಕೊಡ್ತಾರೆ?
ಮತ್ತೆ ಯಾಕೆ
ರಿಕ್ವೆಷನ್ ಮಾಡಿ ಡಿ ಸಿ ಈಗ ಹೇಗೆ ಡಿ ಸರ್ ನಿಮಗೆ ರಿಕ್ವೆಷನ್ ಬಿಟ್ಟಿದ್ದೀರೋ ಅದೇ ಡಿ ಸಿ ರಿಕ್ವೆಷನ್ ಅವ್ರು ಅಲ್ಲಿ ಫಾರ್ ಮಾಡ್ತಾರೆ.
ಮತ್ತೆ ಡಿ ಸಿ ಆರ್ ನಿಮ್ಗೆ ಹೇಳಿದ್ರ ಕೊಂಡ್ಕೋಬೇಡ್ರಿ ಅಂತ ಹೇಳಿದ್ರ?
ಅಲ್ಲ ಡಿ ಸರ್ ಸರ್ ನಾವು ಮಾಡಿ ನಾವೆಲ್ಲ ಮಾಡ್ಬೇಕಾ ಸರ್?
ನೀವು ಯಾಕೆ ವ್ಯವಸ್ಥೆ ಮಾಡ್ಕೊಳ್ಳಿಲ್ಲ
ಇದು ಡಿ ಸಿ ಅಧ್ಯಕ್ಷ, ಡಿ ಸಿನೇ ಅಧ್ಯಕ್ಷ ಇಲ್ಲ, ಅವ್ರ ಇನ್ಸ್ಟ್ರಕ್ಷನ್ನು ಟೆನ್ ಟೆಂಡರ್ ಆಗಿದೆ, ಟೆಂಡರ್ ಮೊನ್ನೆ ಆಗಿರೋದು, ಇನ್ನೊಂದು ಮೊನ್ನೆ ಸ್ಟಾರ್ಟ್ ಬಿಟ್ಟರು.
ಸರ್? ಅಧ್ಯಕ್ಷ ಗೊತ್ತು, ಕೊಂಡ್ಕೋಬೇಡ್ರಿ ಅಂತ ಹೇಳೋರ ನಿಮಗೆ? ಇದ್ರ ಕೊಡ್ರಿ ಹಂಗಂತ ಇನ್ಸ್ಟ್ರಕ್ಷನ್. ಏನ್ ಟೆಂಡರ್?
ಎಲ್ಲ ಸ್ಟಾರ್ಟ್ ಆಗ್ಬೇಕಾಯ್ತಲ್ಲ, ನೀವು ಯಾಕೆ ಖರೀದಿ
ಸರಿ, ನೆನ್ನೆ ಸಿಗ್ನಲ್ ಕೊಂಡ್ಕಂತಿದಾರಲ್ಲ, ಸ್ಟಾರ್ಟ್ ಆಗ್ಬೇಕಾಯ್ತಲ್ಲ.
ಮೊನ್ನೆ ಈಗ ಮೂರು
ಮಾಡ್ತಿಲ್ಲ ಅಂತ ಅವ್ರು
ಹಾ,
ದಿವಸ ತುಮಕೂರಾಗ
ಕೇಳ್ತಿರೋದು.
ಖರೀದಿ ಯಾಕೆ ಮಾಡ್ತಿಲ್ಲ?
ಕೊಂಡ್ಕೊಂತ ಇದಾರಲ್ಲ, ನಾವು ತುಮಕೂರ್ಗೆ ಹೋಗಿದ್ದು
ತುಮಕೂರಲ್ಲಿ ಆಗ್ತಾ ಇದೆ, ಇವತ್ತೇ
ಖರೀದಿ
ಅವತ್ತೇ ಇತ್ತು
ಆಯ್ತು.
ನಿಮ್ದೇದು ಇವತ್ತು ಎರಡು ದಿವಸ ಲೇಟ್ ಆಯ್ತು ಅಂತಲ್ಲ,
ಹಾ
ಹಾ,
ಎರಡು ದಿವಸ ಸರ್ ಲೇಟ್ ಆಗಿದೆ ಅಂದರೆ ನಾವು ಡೇಟ್ ಅನೌನ್ಸ್ ಮಾಡಿಬಿಟ್ಟು ಇನ್ನೊಂದು ಇಲ್ಲಿ ಯಾರೂ ಅಪಾಯಿಂಟ್ಮೆಂಟ್ ಮಾಡಿರಲಿಲ್ಲ. ಈಗ ಯಾರು ಅದಕ್ಕೆ
ಸರ್. ಅದಕ್ಕೆ ಯಾಕೆ ಮಾಡಿರಲ್ಲ? ಇನ್ನೂ ಎಂಟು ದಿವಸ ಮಾಡಿಲ್ಲ ಅಂತಂದ್ರೆ ಏನಾಗ್ಬೇಕು
ಸರ್, ಆ ಜವಾಬ್ದಾರಿ ಯಾರ್ದು?
ಈಗ
ರೈತರು?
ಜವಾಬ್ದಾರಿ ಯಾರು?
ರೀಸೆಂಟ್ ತಿರುಗಿ
ಜವಾಬ್ದಾರಿ ಯಾರ್ದು
ಜವಾಬ್ದಾರಿ ಯಾರು?
ಈಗ ಅದಕ್ಕೆ ಏನು ಮಾಡಿದ್ರು ಅಂದರೆ
ಇನ್ನೂ ಒಂದು ತಿಂಗಳು ಹಿಂಗೆ ನೂಕ್ಕೊಂಡು
ಸರ್?
ಈಗ
ಹೋಗ್ಬಿಟ್ರೆ ಕೊನೆ ಮುನ್ಸೂರು
ಮುಂದ್ಕೋಬೇಡ್ರಿ,
ಸದ್ಯಕ್ಕೆ ಚಿನ್ನಳ್ಳಿಯವ್ರಿಗೆ
ಏನಾಗಬೇಕು?
ಮುಂದ್ಕೋ ಅಲ್ಲಲ್ಲ, ಮುಂದ್ಕೋಬೇಡ್ರಿ.
ಹಾಕಿದ್ದಾರೆ.
ಜವಾಬ್ದಾರಿ ಯಾರು ಲೇಟಾಗಿ ಮಾಡಿದ್ಕೆ?
ನಮ್ಮ ಡಿಪಾರ್ಟ್ಮೆಂಟ್ ಇಲ್ಲ ಸರ್, ಅದು ಒಂದು ಹೆಚ್ಚಿಗೆ ಮಾಡ್ತೀವಿ ಅದನ್ನು ಸ್ವಲ್ಪ ಮಾಡಿ
ಮತ್ತೆ ಎರಡು ದಿವಸ ಲೇಟಾಗಿ ತನಕ್ಕಾಗುತ್ತ ನಿಮ್ಮ ಕೈಲಿ? ಅದಕ್ಕೆ ಮಾತ್ರವ ಅಧಿಕಾರಿಗಳ ಹತ್ರ ಹೋಗ್ರಿ ಅಂತೀರ? ಲೇಟ್ ಮಾಡಕ್ಕೆ ನಿಮ್ಮ ಇಷ್ಟ ಬಂದಂಗೆ ಮಾಡ್ಬೋದಾ?
ನಾವು. ಈಗ ಅದನ್ನೇ ಎರಡು ಏನು ಲೇಟ್ ಈಗ ಒಂದು ಸಾವಿರ ಒಂದು ಈಗ ಒಂದು ಐನೂರು ಐನೂರು ತಗೊಂಡ್ರೆ ಸ್ಟಾರ್ಟಿಂಗು ಸಾವಿರ ಸಾವಿರ ತಗೊಂಡು ಅಲ್ಲೇ ಮುಗಿದೋಯ್ತು.
ಹಾಂ.
ಅದನ್ನು ಅಡ್ಜಸ್ಟ್ ಮಾಡ್ಕೊಬೇಕು, ಮಾಡ್ಬೇಕು,
ಆಮೇಲೆ ನೀವು ನಾಳೆ ತಗೋಬೇಕಾದ್ರೂ ಅಷ್ಟೇ,
ಫಸ್ಟ್ ಸರ್ ಈಗ ಬಿಡಿ,
ಜಾಸ್ತಿ ಮಾಡ್ಬೇಕು
ನಾವು ರೈತರು
ಈಗ
ಮಾಡ್ಬೇಕು
ಚೀಲಕ್ಕೆ ದುಡ್ಡು ಕೊಡಲ್ಲ.
ಲೋಕ ಮಲ್ಲಿಕಣ್ಣ
ಆಮೇಲೆ ತಿರ್ಗಾ ನಾಳೆ ಗೊಂದಲ ಆಗ್ಬಿಡ್ದು.
ಹಾಂ, ಅದನ್ನು ನಾವು
ನಾಳೆಗೆ ಯಾವುದೇ ಕಾರಣದ ರೈತರು ಹಮಾಲಿ ಚಾರ್ಜು ಚೀಲ ದುಡ್ಡು ಕೊಡೋದಿಲ್ಲ. ಸರ್ಕಾರ ಏನೈತೆ ಅವ್ರು ಯಾವ ರೀತಿ ತೂಕ ಮಾಡ್ಕೊಂಡು ಹೋಗ್ತಾರೆ ಆ ರೀತಿ ತೂಕ. ನಾವು ಡಿ ಸಿ ಅವ್ರಿಗೆ ಹೇಳಿದ್ದೀವಿ, ತಹಸೀಲ್ದಾರ್ಗೆ ಹೇಳಿದ್ದೀವಿ, ಡಿ ಸಿಗೆ ಹೇಳಿದ್ದೀವಿ.
ಟೆಂಡರ್ ಆಗಿದೆ ಎಲ್ಲ.
ಸರ್ಕಾರ ನಿಬಂಧನೆ ಐತೆ, ಆ ರೀತಿ ಮಾಡಬೇಕು. ಆಮೇಲೆ ಇಲ್ಲಿ ಬಂದು ಚೀಲ ದುಡ್ಡು ಕೊಟ್ಟಿಲ್ಲ ಅಂತ ತೂಕ ನಿಲ್ಸೋದು, ರೈತ ಸಂಘ ಬಂದು ಯಾವುದು ಗೊಂದಲ ಆಗ್ಬಿಡ್ದು.
ಯಾರೋ ವ್ಯವಸ್ಥೆ ಮಾಡ್ಕೊಳ್ಳಿ ಮತ್ತೆ ಯಾರು
ನೀವು ಯಾವ ಥರ ನಾಳೆ ಹತ್ತು ಗಂಟೆಗೆ ತಾಲೂಕು ಆಫೀಸ್ ಮುಂದೆ ಚಳವಳಿ ಇದೆ. ಆ ಚಳವಳಿ ಡಿ ಸಿ ಅವರು ಕರೆಸ್ಕೊಂತೀವಿ, ತಹಸೀಲ್ದಾರ್ ಕರ್ಸ್ಕೊಂತೀವಿ.
ಟ್ರಾನ್ಸ್ಪೋರ್ಟೇಷನ್ ಯಾರು ಖರ್ಚು ವ್ಯವಸ್ಥೆ ಮಾಡ್ಕೊಳ್ಳಿ, ತೊಂದರೆ ಆಗ್ಬಾರ್ದು.
ಅಲ್ಲಿ ತೀರ್ಮಾನ ತಗೊಂಡು ನೀವು ಕಮೆನ್ಸ್ ಮಾಡಬೇಕು.
ಈಗ ಟ್ರಾನ್ಸ್ಪೋರ್ಟ್ ಬಂದಿದೆ ಸರ್. ಈಗ ಬಂದಿದೆ ತಿಪ್ಟೂರಲ್ಲಿ, ತಿಪ್ಟೂರಿಂದ ಅದಕ್ಕೋಸ್ಕರ ಮಾಡಿದ್ರು.
ಹಾ ಹಾ
ಬಂದ್ಮೇಲೆ ಇವತ್ತು ಒಂದ್ಸಲ ಡಿಸೈಡ್ ಒಂದ್ ಕಡೆ ಆಗುತ್ತೆ ಎಲ್ಲ
ಅದೇ ಥರ ತಗೊಳ್ಬೇಕು. ಬಟ್
ಈಗ ಡಿಸೈಡ್ ಆಗುತ್ತೆ.
ಎಲ್ಲಿ ಕರ್ಸಿರ ಸೆಕ್ರೆಟರಿಗಳನ್ನ, ಎ ಪಿ ಎಂ ಸಿ ಸೆಕ್ರೆಟರಿಗಳನ್ನ ಇಲ್ಲಿ ಅಲ್ಲೆಲ್ಲ ಕ್ಲೀನಿಂಗೇ ಇಲ್ಲ.
ಸರ್, ಅದನ್ನ ಎರಡು ದಿವಸ ನಾವು ಯಾರು
ಈ ಫೋನ್ ಮಾಡಿ ಕರ್ಸಿ ಅಂದ್ವಲ್ಲ ಅವರು, ಅವ್ರು ನೀವು ಕರೀರಿ ಅಂತ ಹೇಳಿವಲ್ಲ,
ಅವ್ರು ಸಿದ್ದಣ್ಣವ್ರಿಗೆ ಕರೀರಿ, ಇಲ್ಲಿ ಹೇಳ್ತೀವಿ ನಾವು. ಯಾಕೆ ಅವ್ರು ಏನ್ ಮಾಡ್ತಾರೆ ಇಲ್ಲಿ?
ಫೋನ್ ಮಾಡ್ರಿ ಅವ್ರಿಗೆ.
ನಿಮ್ ನಿಮ್ ಜವಾಬ್ದಾರಿ ಇಲ್ಲ ಅಂದ್ರೆ ಅವ್ರ
ಸೆಕ್ರೆಟರಿ ಯಾರ
ಇಲ್ಲ, ಹೇಳಿ ಸರ್,
ಜವಾಬ್ದಾರಿ ಇಲ್ಲ, ಅವ್ರು
ಜವಾಬ್ದಾರಿ?
ಹೇಳಿದ್ರೆ
ಮಾಡ್ಬೇಕಾಯ್ತು ವಾರದಿಂದ ಹದಿನೈದು
ಸರ್,
ನಿನ್ನೆ ಕರೆದು
ದಿವಸ.
ನೀ ನೀರಿನ ವ್ಯವಸ್ಥೆ ಆಗಿದೆಯಾ?
ಮಾತಾಡಿದ್ದಾರೆ. ನೀನು ಮಾಡಿ ನೀರು ಬಾ ಸರ್, ಅದು ಅವ್ರದ್ದು ಸರ್.
ಬಾತ್ರೂಮ್ ಎಲ್ಲಿದೆ?
ಎಲ್ಲ ಸರ್, ನಮ್ದೇನು ಗೋಡನ್ ಈಗ ನಮ್ಮದು ನಾವು ಹೇಳಕ್ಕ
ಅದು ಅವ್ರ ಮೇಲೆ ಹೇಳ್ಬೇಡಿ, ನಿಮ್ಮದು ಜವಾಬ್ದಾರಿ ಇದೆ. ನೀವು ಕೊಡೋದಷ್ಟೇ.
ಅಲ್ಲ,
ಬಂದವ್ರು ಏನ್ ಮಾಡ್ಬೇಕು?
ಇಬ್ರು ಇಬ್ರು ಜವಾಬ್ದಾರಿ ಇದೆ,
ಇಲ್ಲಲ್ಲ, ಅವು ಅವ್ರು ಸಿದ್ದಣ್ಣ ಅವ್ರದ್ದು ವ್ಯವಸ್ಥೆ ಅದು.
ಅದಕ್ಕೆ ಕರೀರಿ ಅಂದಿದ್ದು.
ಈಗ ನೀ- ನೀವು ನೀವು ಮನೆಯಿಂದ ತಾಂಡಿದ್ರಲ್ಲ ಸರ್, ತಾಂಡಿದ್ರವ್ರ
ನೀರು, ನೆರಳು, ಬೆಳಕು, ಶೌಚಾಲಯ ಎಲ್ಲ ಎ ಪಿ ಎಂ ಸಿ ಅವ್ರದ್ದು.
ಈ ಗೋಡೆನೂ ಕೂಡ ಅವರೇ ಕೊಟ್ಟಿರೋದು,
ಸರ್
ಆ
ಎಲ್ಲ ಅವ್ರದ್ದೇ
ತಾಂಡಿದ್ರಲ್ವಾ?
ಗೋಡನ್ ಬಾಡಿಗೆ ಕೊಟ್ಟವ್ರೆ
ಜವಾಬ್ದಾರಿ ಸರ್.
ನಾವು ನಿಮ್ಮ ಜವಾಬ್ದಾರಿ ಅದನ್ನ ಕೇಳಿ.
ಅಷ್ಟೇ ನಿಮ್ಮದು
ಬಾಡಿಗೆ ಎಲ್ಲ ಬಿಡಿ, ಎಲ್ಲ ಅವ್ರದ್ದೇ ವ್ಯವಸ್ಥೆ ಇವು. ಏನು ಏನ್ ಕೇಳಿ, ಬಾಡಿಗೆ
ಸರ್. ಅವರು ಮೇಡಮ್ ಅವ್ರಿಗೆ ಕೇಳಿ, ನಾವು ಬಾಡಿಗೆ
ಸರಿ
ಬಾಡಿಗೆ
ಏ, ಜಾಗ ಕೊಡೋದು
ಗೋಡನ್ ಕೊಟ್ಟಿದೀವಿ ಅಷ್ಟೇ ಬಾಡಿಗೆ.
ಬಾಡಿಗೆ ಇಲ್ಲ, ಯಾವ ಬಾಡಿಗೆನೂ ಇಲ್ಲ ಸರ್.
ಅಷ್ಟೇ ಅಂದಿದ್ ಕಣೆ ಅವರು. ಜಾಗ ಕೊಡೋದಷ್ಟೇ, ನಮಗೆ ಗೊತ್ತಿಲ್ಲ ಅನ್ನೋದು.
ಸರ್,
ಹ್ಮ್ ನಾವು ಇದು ಸರ್, ಬಾಡಿಗೆನೂ ಕೊಡಲ್ಲ ಈಗ.
ಒಮ್ಮೆ ಬರ್ರಿ. ಎಲ್ಲ ಬಿದ್ದದ್ದೆಲ್ಲ ನಮಗೆ ಕೊಟ್ಟರೆ ನಾವು ಕೊಡ್ತೀವಿ. ಎಲ್ಲದನ್ನು ಬಾಚ್ಕೊಂಡು ಎಲ್ಲ ಮಾಡ್ಕೊಂಡು ಸರ್ಕಾರದನ್ನು ತಗೊಂಡು ನಮ್ಮ ತಲ್ಲೂ ನಾವು ತಗೊಂಬರ್ತೀವಿ.
ಈಗ ಸುರಿದ್ರಾಗಿ ಯಾರ ಲೆಕ್ಕಕ್ಕೆ ಹೋಗುತ್ತೆ?
ಎಟ್ರ ಮಟ್ಟಿಗೆ ಯಾರ ಲೆಕ್ಕಕ್ಕೆ ಹೋಗುತ್ತೆ ಅಂದ್ರೆ ಅವರೇ ಹೇಳಿ ಸರ್.
ಉಕ್ಕಾಕಿ ರಾಗಿ ಸುರಿತೈತಲ್ಲ, ದಿನಕ್ಕೊಂದು ಹದಿನೈದು ಇಪ್ಪತ್ತು ಕ್ವಿಂಟಲ್ ಬೀಳುತ್ತಲ್ಲ,
ಈಗ
ಅದು ಗಾಂಧಿ ಲೆಕ್ಕ
ಅದು ಯಾವ ಲೆಕ್ಕಕ್ಕೆ ಹೋಗುತ್ತೆ?
ಸರ್, ಏನು ಗೊತ್ತಾ, ಪ್ಲಾಸ್ಟಿಕ್ ಚೀಲದ ಬಂದರೆ ಏನು ಸಮಸ್ಯೆ ತೂತ ಆಗಲ್ಲ, ಬೀಳೋದು ಎತ್ತೋದಿಲ್ಲ.
ಯಾವ ಲೆಕ್ಕ ಬರಬಹುದು?
ಈಗ ಅರ್ಧೋಗಿರೋ ಚೀಲ ಹಾಕೊಂಡು ಬಿಡೋದು, ನೀವು ಅಲ್ಲಿ ಹಾಕೋದು ತೂಕ.
ರಾಗಿ ಅರ್ಧಿ ಚೀಲದಾಗ ರಾಗಿ ಇರ್ತಾವೆ ಸರ್, ರಾಗಿ ಇರಲ್ಲ.
ಸರ್, ಅದನ್ನ ಸರ್ ನಾವೀಗ ಇಲ್ಲಿ ಕಿತ್ತಾಕಿ ಇಲ್ಲಿ ಕಿತ್ತಾಕಿ ಇಲ್ಲೊಂದು ಒಂದು ಕೆ ಜಿ ಹೋಗುತ್ತೆ, ಅರ್ಧ ಕೆ ಜಿ ಹೋಗುತ್ತೆ, ಇನ್ನೊಂದು ಜೊತೆಗೆ ಇನ್ನೊಂದು ಗೊತ್ತಿದೆ ಅಲ್ಲಿ ನನಗೂ ಗೊತ್ತು, ನಿಮಗೂ ಗೊತ್ತು, ಅದು
ಉಕ್ಕು ಹಾಕ್ತಾರೆ, ರಾಗಿ ಯಾವಾಗ ಸುರಿಯೋದು? ನಿಮ್ಮಲ್ಲಿ ನಾವೀಗ ನೆನ್
ಸರ್ ಯಾಕೆ ಹೋಗುತ್ತೆ
ಚೆಲ್ಲೋರು ಎಲ್ಲ ಗೊತ್ತದು
ನೆನ್ನೆ ನೋಡಿವಲ್ಲ,
ಸರ್? ಹಾಂ ಹಾಂ
ಚೆಲ್ಲ ಮಾಮೂಲಿ ಇದೇ ಹೇಳ್ತಾರೆ ಅವರು.
ಒಂದು ಎಂಟು ಎಂಟು ಕ್ವಿಂಟಲ್ ರಾಗಿ ಬಿದ್ದಿತ್ತು ಅಲ್ಲಿ,
ಈಗ ನೀವು ನಮ್ಮ ಚೀಲ ಟ್ಯಾಕ್ಟ್ರ್ ಮೇಲೆ ಇಸ್ಕೊಂಡು ಈ ಚೀಲಕ್ಕೆ ಸುರಿತೀರ, ಅಲ್ಲಿ ಇಕ್ತೀರ, ಅಲ್ಲಿ ಐವತ್ತೊಂದುವರೆ ಕೆ ಜಿ ತಗೊಂಬರ್ತೀರ, ತಗೊಂಬರ್ತೀವಿ ನಾವು.
ಅಲ್ಲಿ ಬಿದ್ದು
ಆ ಒಂದೂವರೆ ಕೆ ಜಿ ಅಲ್ಲಿ ಉದುರಿಸಿ ಅಂತೀರ, ಇಲ್ಲಿ ಐವತ್ತು ಕೆ ಜಿ ತೂಕ ಮಾಡಿರ್ತೀರ. ಒಂದೊಂದು ಚೀಲಕ್ಕೆ ಒಂದೂವರೆ ಕೆ ಜಿ ಉದುರಿಸಿ ಸಾಯಂಕಾಲದ ಹೊತ್ತಿಗೆ ಒಂದೊಂದು ಒಂದು ಹತ್ತು ಹದಿನೈದು ಚೀಲ ಪ್ಯಾಕೆಟ್ ರಾಗಿ ಆಯ್ತು. ಅವು ಯಾರು ಲೆಕ್ಕಕ್ಕೆ ಹೋಗ್ತವೆ? ನಾನು ಟೆಂಡ್ರಿಗೆ ಹೋಗ್ತೀನಿ, ಚಿಗ್ನಾಳಿಂದ ಇಲ್ಲಿಂದ ಕೊಡ್ರಿ, ನಾನು ಎರಡು ಲಕ್ಷ ರೂಪಾಯಿ ಕೊಡ್ತೀನಿ ಉದುರಿ ರಾಗಿ ಬೇಕಾದ್ರೆ. ಸರ್ಕಾರ ಕೇಳ್ತೀನಿ ನಾಳೆಗೆ.
ಸು ಸೋರಾಗಿರೋ ರಾಗಿಗೆ. ಹಾ,
ಹಾಂ, ನಾನು ಚಿಕ್ಕನಾಗನಹಳ್ಳಿದ್ದೀನಿ ಅಂದ್ರೆ ಎರಡು ಲಕ್ಷ ರೂಪಾಯಿ ಟೆಂಡ್ರಿಗೆ ಹೋಗ್ತೀನಿ.
ಇಲ್ಲ, ನಮ್ಗೇನ್ ಸರ್ ಬೇಕಾಗಿರೋದು ಐವತ್ತು. ನೀವು ಹೇಳಿದ್ರಲ್ಲ, ಐವತ್ತೊಂದು ಕೆಜಿ ಹೇಳಿದಿರ, ಐವತ್ತು ಕೆಜಿ ತೂಕ ಉಳಿದು ನೀವೇ ಬಾಚ್ಕೊಂಡು ಹೋಗ್ಬೇಕಾದ್ರೆ ಅದು.
ಉದುರಿದ ರಾಗಿ ಯಾರೂ ತಾಕ್ಕೊಡ್ದು. ನಿಮ್ಮ ತೂಕ ಏನಿರುತ್ತೆ ಅದು ಮಾಡ್ಕೇಳ್ರಿ. ಹಾಂ, ಲಕ್ಷಗಟ್ಟಲೆ ದುಡ್ಡು ಕೃಷಿ ಮಾರ್ಕೆಟಾಗ ಲೂಟಿ ಆಗ್ತೈತೆ ನಾವು
ಹ್ಮ್
ಇದು ಆಗ ಒಂದ್ ರೀತಿ ಅಗಲ್ ದರೋಡೆ ಆಗೈತೆ, ಎಲ್ಲ ರೈಲಿಗೆ ದರೋಡೆ ಮಾಡೋದು.
ಕಾಣಂಗೆ ರೈತರಿಗೆ. ಹಾಂ, ನಾವು ಇಪ್ಪತ್ತೇಳು ವರ್ಷ ಟವಲ್ ಹಾಕೊಂಡು ಪೂರ್ತಿ ಹಗರಣ ನಮಗೆಲ್ಲ ಗೊತ್ತು.
ಎಷ್ಟು ಮೆಟ್ರಿಕ್ ಟನ್ ಬಂದಿದೆ ಸರ್ ಈಗ ಇಲ್ಲಿ ತೂಕ ಮಾಡಿಸ್ಬೇಕಾಗಿರೋದು?
ಆದ್ರೆ ಹಗರಣ ಕೇಳಕ್ ಹೋದ್ರೆ ಯಾರು ಅನ್ನೋದು ಗೊತ್ತಿಲ್ಲದಲೇ ಇರುತ್ತೆ.
ಇಲ್ಲಿ ಒಂದು ಲಕ್ಷ ಐತೆ.
ಹಾಂ, ಒಂದು ಲಕ್ಷ ಅಲ್ಲ, ಅವತ್ತೇ
ಒಂದು ಲಕ್ಷ ಮೆಟ್ರಿಕ್ ಟನ್ನ.
ರಿಜಿಸ್ಟ್ರೇಷನ್
ಒಂದು ಲಕ್ಷದ ನಂದು ಐತೆ. ಅವತ್ತೇ ಎಷ್ಟು ಒಂದು ಲಕ್ಷದ ಐವತ್ತು ಮೆಟ್ರಿಕ್ ಟನ್ ಆಗಿತ್ತು ಮೊನ್ನೆ, ಇನ್ನೂ ಇಪ್ಪತ್ತೈದು ಲಕ್ಷ.
ಒಂದು ಲಕ್ಷದ ಎರಡು ಸಾವಿರ ಐತೆ.
ಆ ಒಂದು ಕೆ ಜಿಗೆ ಒಂದು ಚೀಲಕ್ಕೆ ಒಂದು ಕೆ ಜಿ ಅಂತ
ಒಂದು ಲಕ್ಷದ ಎರಡು ಸಾವಿರ ರೂಪಾಯಿ ರಿಜಿಸ್ಟ್ರೇಷನ್ ಆಗೈತೆ.
ಹಾಂ.
ತಗೊಂಡ್ರೆ ಒಂದು ಲಕ್ಷ.
ಏನು ಹಂಗ ಇದು ಒಂದು ಲಕ್ಷ ಎರಡು.